ಅಲ್ಲಿ ಸನ್ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಈ ಕಾರ್ಖಾನೆಯ ಕೋಆಪರೇಟಿವ್ನ ಇಂಟ್ರೆಸ್ಟ್ ತಗೊಂಡಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಈಗೆಲ್ಲ ಭೇಟಿಯಾಗಿ ಕೆಲವು ಕಾರ್ಖಾನೆಗಳನ್ನ ಬಹಳಷ್ಟು ಹಾನಿ ಇರೋದು ಇದ್ದಂಥ ಕಾರ್ಖಾನೆ ಹೊರತುಪಡಿಸಿ ಯಾವ ಕಾರ್ಖಾನೆಗಳ ಕೋಆಪರೇಟಿವ್ ಸೆಕ್ಟರ್ದಲ್ಲಿ ಬೆಳಗಾವಿ ಹಾಗೂ ಬಿಜಾಪುರ, ಬಾಗಲಕೋಟೆನಲ್ಲಿ ಈ ಸಹಕಾರಿ ತತ್ವದಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳಿಗೆ ನೀವು ಶಕ್ತಿ ತುಂಬದೇ ಹೋದರೆ ಒಂದು ದಿನ ರೈತರ ಬಹಳಷ್ಟು ಕಷ್ಟ ಪಡ್ಬೇಕಾಗ್ತೈತೆ ಅಂತ ಹೇಳಿದಾಗ, ಇಲ್ಲ ನೀವೆಲ್ಲ ಸಾಲ ತಗೋತೀರಿ, ಹೊಳ್ಳಿ ತುಂಬಂಗಿಲ್ಲ, ಮತ್ತೆ ಹೆಂಗ್ ಕೊಡೋದು ಅಂತ ಕೇಳಿದ್ರು. ನಾವಂದೀವಿ, ನಾವೆಲ್ಲ ಕೋಆಪರೇಟಿವ್ ಒಂದು ನಾಲ್ಕೈದು ಫ್ಯಾಕ್ಟ್ರಿಯಾರು ಇದ್ದೀವಿ ನಾವು. ಇಲ್ಲ, ನಮ್ಗೆ ಹಂಗೇನ್ ಬ್ಯಾಡ್ರಿ ಸಾಹೇಬ್ರ, ನಾವೇನ ಸರ್ಕಾರಕ್ಕೆ ಕರೆಂಟ್ ನಾವು ಕೊಡ್ತೀವಿ, ನೀವು ಬೇರೆ ರಾಜ್ಯದಿಂದ ತಗೋತೀರಿ, ಅದನ್ನ ಬಂದ್ ಮಾಡಿ ಈ ಸಹಕಾರಿ ತತ್ವದಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳಿಂದ ವಿದ್ಯುತ್ ಪರ್ಚೇಸ್ ಮಾಡಿ ಆ ಒಂದು ಎಸ್ಕ್ರೋ ಅಕೌಂಟ್ಲಿ ನಮ್ದು ಏನ್ ನೀವು ಬಿಲ್ ಕೊಡ್ತೀರಿ ಅದನ್ನ ನೀವು ನಮ್ಮ ಕಂತ ಬಡ್ಡಿ ಹಿಡ್ಕೋರಿ. ಅದ್ರ ಜೊತೆಗೆ ಇಥಿನಾಲ್ ನಾವು ಕೊಡ್ತೀವಿ. ಇಥಿನಾಲ್ ಕೂಡ ರಾಷ್ಟ್ರೀಯ ಕಂಪನಿಗಳಾದ ಭಾರತ್ ಪೆಟ್ರೋಲಿಯಂ ಕೊಡಬೇಕು ಅಥವಾ ಇಂಡಿಯನ್ ಆಯಿಲ್ ಕೊಡಬೇಕು ಅಥವಾ ಬಿ ಎಚ್ ಎಚ್ ಪಿ ಅವ್ರಿಗೆ ಕೊಡ್ಬೇಕು. ಹಿಂಗ್ ಮೂರು ಕಂಪ್ನಿಗೇನೆ ಕೊಡ್ಬೇಕಾಗ್ತದೆ. ಅವ್ರು ಸರ್ಕಾರ ಅಧೀನದಲ್ಲಿ ಇರ್ತಕ್ಕಂಥ ಸಂಸ್ಥೆಗಳು. ಆ ಸಂಸ್ಥೆಗೆ ಕೊಟ್ಟಾಗ ಅಲ್ಲಿ ಬಿಲ್ ನಮ್ಗೆ ಇಥಿನಾಲ್ ಮಾರಿದ ನಂತರ ಬಿಲ್ ಏನ್ ಕೊಡ್ತೀರಿ, ಅದು ಒಂದು ಎಸ್ಕ್ರೋ ಅಕೌಂಟ್ ಕೊಡ್ತೀವಿ. ಅದರಲ್ಲಿ ಕೂಡ ನಮ್ಮ ಕಂತ ಬಡ್ಡಿ ನೀವು ಹಿಡ್ಕೊಂಡು ಉಳಿದು ಕೂಡ ಅಂದಾಗ, ಹಾ ಇದು ಸರಿ ಇದೆ, ಸರ್ಕಾರ ಗ್ಯಾರಂಟಿ ಕೊಟ್ಟು ದುಡ್ಡು ಆಗ್ತಾ ಹೊರಟಿದವು, ಇದ ಯೋಗ್ಯ ಇದೆ, ಇದರ ಬಗ್ಗೆ ವಿಚಾರ ಮಾಡೋಣ ಅಂತ ಹೇಳಿ ಆ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಅವರ ಮುಂದುವರಿಸಿದ್ದಾರೆ.
TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಮ್ನಲ್ಲಿರುವ ಶ್ರೀ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಗುರುವಾರ ದಿನಾಂಕ ಇಪ್ಪತ್ತೆಂಟು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಯಶಸ್ವಿಯಾಗಿ ನಡೆಯಿತು. ಅಪಾರ ರೈತರು, ಕಬ್ಬು ಬೆಳೆಗಾರರು ಹಾಗೂ ಗ್ರಾಹಕರು, ಹಿತೈಷಿಗಳು, ಅಭಿಮಾನಿಗಳು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಮೊದಲಿಗೆ ಶ್ರೀ ಬಸಗೌಡ ಪಾಟೀಲ್, ಉಪಾಧ್ಯಕ್ಷರು, ಸಂಗಮ್ ಸಕ್ಕರೆ ಕಾರ್ಖಾನೆಯ ಹಿಡ್ಕಲ್ ಡ್ಯಾಮ್ ಇವರು ಸ್ವಾಗತವನ್ನು ಬಯಸಿದರು. ವಿಷಯ ಮಂಡನೆ ಶ್ರೀ ಎಸ್ ಎಸ್ ಪೂಜಾರಿ, ವ್ಯವಸ್ಥಾಪಕ ನಿರ್ದೇಶಕರು. ವಾರ್ಷಿಕ ವರದಿ ಮಂಡನೆ ಶ್ರೀ ರಾಜೇಂದ್ರ ಪಾಟೀಲ್, ಅಧ್ಯಕ್ಷರು, ಶ್ರೀ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಹಿಡ್ಕಲ್ ಡ್ಯಾಮ್. ಅದೇ ರೀತಿ ವಂದನಾರ್ಪಣೆ ಶ್ರೀ ದುರ್ದುಂಡಿ ಭರಮಗೌಡನವರ್ ಇವರು ಮಾಡಿದರು. ಕಾರ್ಯಕ್ರಮದ ನಿರೂಪಣೆ ಅಣ್ಣಪ್ಪ ಅಕ್ಕತಂಗಿರ್ಹಾಳ್ ಇವರು ಮಾಡಿದರು. ಇದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ಕಬ್ಬು ನುರಿಸಿದ ಪ್ರಮಾಣದ ಬಗ್ಗೆ ಹಾಗೂ ಕಾರ್ಖಾನೆ ನಡೆದು ಬಂದ ದಾರಿಯನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿ ರಾಜೇಂದ್ರ ಮಲಗೌಡ ಪಾಟೀಲ್ ಅಧ್ಯಕ್ಷರು, ಬಸಗೌಡ ಪಾಟೀಲ್ ಉಪಾಧ್ಯಕ್ಷರು, ನಿರ್ದೇಶಕರಾದ ಶಶಿಕಾಂತ್ ಅಕ್ಕಪ್ಪ ನಾಯ್ಕ್ ಮಾಜಿ ಸಚಿವರು, ಜಿ ಎಂ ಪಾಟೀಲ್, ಅರ್ಜುನ್ ನಾಯ್ಕ್ ಪಾಟೀಲ್, ಸುಭಾಷ್ ಪಾಟೀಲ್, ಸಂಪತ್ ಬಂದೂರ್ಗೆ, ಸುನಿಲ್ ಪರ್ವತರಾವ್, ಶ್ರೀಮತಿ ಸಂಗೀತಾ ಕರ್ಗುಪ್ಪಿ, ಶ್ರೀಮತಿ ರಾಜಶ್ರೀ ಕೌಟಗಿಮಠ್, ಶ್ರೀ ಶ್ರೀಮಂತ್ ಸನ್ನಾಯಕ್, ಶಿವಪ್ಪ ಗಸ್ತಿ, ರವೀಂದ್ರ ಪಾಟೀಲ್, ಅಮರ್ನಾಥ್ ಮಹಾಜನ್ ಶೆಟ್ಟಿ, ಲಗ್ಮಣ್ಣ ಕೆಂಪಲಕಾರಿ, ಗಿರೀಶ್ ಮಿಶ್ರಕೋಟಿ, ಎಸ್ ಎಸ್ ಪೂಜಾರಿ ವ್ಯವಸ್ಥಾಪಕ ನಿರ್ದೇಶಕರು ವೇದಿಕೆ ಮೇಲೆ ಆಸೀನರಾಗಿದ್ದರು. ಈ ಒಂದು ಸಭೆ ಯಶಸ್ವಿಯಾಗಿ ಜರುಗಿತ್ತು. TEJ PRABHU NEWS, Hidkal dam.
ನಾವು ಯಾರೂ ಶ್ರಮ ಪಡಂಗಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾ ಬಹಳ ನಿಶ್ಚಿತವಾಗಿ ಹೇಳ್ತೇನೆ. ತಾವು ಒಂದ್ ನನಗೇನು ಅಂತಂದ್ರೆ ಸಾಲ ತಕೊಂಡದ್ ಎಂಬತ್ತು ಕೋಟಿ ರೂಪಾಯಿ, ಎಂಬತ್ತಾರು ಎಂಬತ್ನಾಲ್ಕು ಕೋಟಿ ರೂಪಾಯಿ ಆಲ್ರೆಡಿ ಈಗ ಮೂವತ್ತಾರರಿಂದ ನಲ್ವತ್ತು ಕೋಟಿ ರೂಪಾಯಿ ತನಕ ಇವತ್ತು ಸಾಲ ತುಂಬಿದೇವೆ ನಾವು, ಭಾರ ಇಟ್ಕೊಂಡಿಲ್ಲ. ಆದ್ರ ಪ್ಲಸ್ ಲೋನ ಉಳ್ದಂತ ಲೋನ ಕೊಡ್ತಕ್ಕಂಥದ್ದು ತೆಗೋದಂಥದ್ದು ಅದು ಪ್ರತಿ ವರ್ಷ ಇರ್ತೈತಿ. ನೂರ್ ಎರಡ್ ನೂರು ಕೋಟಿ ರೂಪಾಯಿ ತೆಗಸ್ಬೇಕಾಗ್ತದ, ಅದ್ರ ಬಡ್ಡಿ ಗಂಟನೂ ಇವತ್ತು ಕೊಡ್ಬೇಕಾಕೈತಿ. ಇದನ್ನೆಲ್ಲನೂ ಹೊರತುಪಡಿಸಿ ಇವತ್ತ ಕೇಂದ್ರ ಹೇಳಿದಂಥ ಏನು ಮೂರ್ ಮೂರ್ ಸಾವಿರದ ಆರ್ನೂರ ಏನು ಏಳ್ನೂರು ರೂಪಾಯಿ ಇವತ್ತ ಫಿಕ್ಸ್ ಮಾಡಿದ್ರು ನಮಗೆ ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಮೂರ್ ಸಾವಿರದ ಏಳ್ನೂರ ಒಂಬತ್ತು ರೂಪಾಯಿ. ಆದಾಗ್ಯೂ ಕೂಡ ನಾವು ಮೂರ್ ಸಾವಿರ ಇವತ್ತು ತಮ್ಮೆಲ್ಲರ ಜೊತೆಗೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಕಬ್ಬು ತಾವು ಕಳಿಸಿದಂತ ಸದಸ್ಯರು ಇವತ್ತು ತಾವು ಮಾತಾಡ್ಬೇಕು. ಇವತ್ತು ತಾವು ನಮ್ಮ ಸಕ್ಕರೆ ಕಾರ್ಖಾನೆಯಲ್ಲಿ ಆಗ್ತಕ್ಕಂಥ ತೂಕದ ಬಗ್ಗೆ, ಇಲ್ಲಿ ಆಗ್ತಕ್ಕಂಥ ಏನಾರ ನಿಮಗ್ ತೊಂದರೆ ಇದ್ರ ಇವನ್ನೂ ಕೂಡ ನಮ್ಗೆ ಹೇಳ್ಬೇಕು. ನನಗಂತೆ ಆತ್ಮವಿಶ್ವಾಸದ ಇವತ್ತ ನಾವು ಫ್ಯಾಕ್ಟ್ರಿ ಸ್ಟಾರ್ಟ್ ಆದಾಗ ರಾಜೇಂದ್ರ ಪಾಟೀಲ್ ಒಳಗಿನ ಆಡಳಿತ ಎಲ್ಲ ಮಂಡಳಿಯವ್ರು ನೋಡ್ಕೋತಾರ ಹೊರತಾಗೆ ನಾ ಮಾತ್ರ ಅಲ್ಲಿ ಕಾರ್ಖಾನೆ ಏನು ನಿಮ್ಮ ಗಾಡಿಗಳು ಬರ್ತಾವ, ಕಬ್ಬಿನ ಗಾಡಿಗಳು ಬರ್ತಾವ, ಅನೇಕ ಸದಸ್ಯರಿಗೆ ಮತ್ತು ಆ ಟ್ರ್ಯಾಕ್ಟರ್ ಮಾಲೀಕರಿಗೆ ಮತ್ತು ಡ್ರೈವರ್ಗಳಿಗೂ ಕೂಡ ಬಹಳ ಸಲ ಕರೆದು ನಾವು ಹೇಳಿದೆವು.
ವಿಸ್ತಾರವಾಗಿ ಹೇಳಿ ಅಂದನ ಈ ಬರ್ತಕ್ಕಂಥ ಸೀಸನ್ನಲ್ಲಿ ಮೂರು ಲಕ್ಷ ಐವತ್ತು ಸಾವಿರ ಕ್ರಷಿಂಗ್ ಮಾಡಬೇಕನ್ನೋ ಉದ್ದೇಶದಿಂದ ಆ ಒಂದು ನಿಟ್ಟಿನಲ್ಲಿ ಈ ಕಾರ್ಖಾನೆ ನಾಲ್ಕು ತಾಲೂಕಿನ ಏರಿಯಾ ಆಪರೇಷನ್ ಒಳಪಟ್ಟಿದ್ದು, ನಾಲ್ಕು ತಾಲೂಕಿನ ಸನ್ಮಾನಿತ ಎಲ್ಲ ಸದಸ್ಯರು ಭಾಳ ವರ್ಷದಿಂದ ಕಾದು ಕಾದು ಒಮ್ಮೆ ಕಾರ್ಖಾನೆ ಚಾಲೂ ಆಗ್ತಿತ್ತೋ ಇಲ್ಲೋ ಅನ್ನೋ ಒಂದು ಹಂತನಲ್ಲಿತ್ತು. ಈಗ ಪ್ರಶ್ನೆ ಅವ್ರಿಗೆಲ್ಲ ಗೊತ್ತಿರುವ ಹಾಗೆ ಶುಗರ್ ಫ್ಯಾಕ್ಟ್ರಿ ಮೊದಲ ಬರೀ ಸಕ್ಕರೆ ಅಷ್ಟೇ ತೆಗಿತಿದ್ರು. ಕಾಲಾಂತರವಾಗಿ ಇಥೆನಾಲ್ ಇರ್ ಇರೋಕ್ಕಿಂತ ಮೊದಲು ಸ್ಪಿರಿಟ ಮತ್ತು ಮೊಲಾಸಸ್ ಮಾಡೋದ, ಸ್ಪಿರಿಟ್ ತೆಗೆಯೋದ, ಏನು ಏನದ ಇ ಎನ್ ಎ ತೆಗೆಯೋದ ಇಷ್ಟ ಮಾಡ್ತಿರು. ಈಗ ಫಾರಿನ್ ಕರೆನ್ಸಿ ಉಳಿಸುವ ನಿಟ್ಟಿನಲ್ಲಿ ಹಾಗೂ ಪರಿಸರ ಮಾಲಿನ್ಯ ಲಕ್ಷ್ಯದಾಗ ಇಟ್ಕೊಂಡ ಇಥೆನಾಲ್ ಅಳವಡಿಸು ಇದ ಬಂದೈತಿ. ಇಪ್ಪತ್ತು ಪರ್ಸೆಂಟ್ ಮಾಡತ್ತವರು, ಈಗ ಇಪ್ಪತ್ತೇಳು ಮಾಡಿದರು. ಮುಂದೆ ಐವತ್ತು ಪರ್ಸೆಂಟ್ ತನಕ ಇಥೆನಾಲ್ ಬ್ಲೆಂಡಿಂಗ್ ಮಾಡುವಂಥ ಕೇಂದ್ರ ಸರ್ಕಾರ ಉದ್ದೇಶ ಐತಿ. ಅದಕ್ಕೆ ಅವ್ರ ಆರು ಪರ್ಸೆಂಟ್ ಇಂಟ್ರೆಸ್ಟ್ಲೇ ಸಾಲ ಕೊಡಾಕ್ತಾರೆ. ಆ ಯೋಜನೆ ಫಲ ತಗೋಬೇಕಂತ ನಾವು ಇ ಟಿ ಪಿ ಇದ್ದ ಮೊನ್ನೆ ಒಂದು ಸಭಾ ಆದ ನಂತರ ಈ ಕ್ಲಿಯರೆನ್ಸ್ ಬೇಕಾಗ್ತೈತಿ, ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಬೇಕಾಗ್ತೈತಿ. ಅದು ಸಭಾ ಆಗೈತಿ ಮೊನ್ನೆ, ಅದು ಭಾಳ ಚಲೋ ಆಗೈತಿ. ಯಾವ ರೈತರು ಕೂಡ ಅದಕ್ಕೇನೂ ತಕರಾರು ಮಾಡಿಲ್ಲ, ಯಾವ ಎನ್ ಜಿ ಒಗಳು ತಕರಾರು ಮಾಡಿಲ್ಲ. ಕೆ ರಾಜ್ಯ ಸರ್ಕಾರದಿಂದ ಅದು ಕ್ಲಿಯರೆನ್ಸ್ ಪಡೆದ ಕೇಂದ್ರ ಸರ್ಕಾರಕ್ಕೆ ಹೋಗೈತಿ. ಈಗ ಅವರು ಒಂದೂರ ಐವತ್ತು ಕೋಟಿ ರೂಪಾಯಿ ಅದಕ್ಕೆ ನಾವು ಎನ್ ಸಿ ಡಿ ಸಿ ಮುಖಾಂತರ ಕೊಡ್ತೀವಿ. ಈಗಾಗಲೇ ನಿಮ್ಮ ವ್ಯತ್ಯಾಸ ಏನು ನಮ್ದು ಐದು ಐವತ್ತು ಕೋಟಿ ಐತಿ, ಅದಕ್ಕೆ ತಗೋತೀವಿ. ಮತ್ತು ನೂರು ಕೋಟಿ ಇಥೆನಾಲ್ ತಗೋತೀವಿ ಅಂದಾಗ ಅದು ಕೂಡ ಒಪ್ಪಿಗೆ ಕೊಟ್ಟಿದ್ರು. ಇನ್ನೇನು ಅದಕ್ಕೆ ಒಂದು ನೂರು ಕೋಟಿ ರೂಪಾಯಿ ಮತ್ತೆ ಕಮ್ಮಿ ಬೀಳ್ತೈತಿ, ಆ ಥರದ ಶೇರ್ ಸಂಗ್ರಹಣೆ ಈಗಾಗಲೇ ನಾವು ಮಾಡಾಕ್ತೀವಿ. ಅದಾದ ನಂತರ ಇಮಿಡಿಯೇಟ್ ಈಗ ಬರ್ತಕ್ಕಂಥ ವರ್ಷ ಒಂದೂವರೆ ವರ್ಷನಾಗ ಆ ಯೋಜನೆ ಪೂರ್ತಿ ಆಗ್ಬೇಕನ್ನೋ ನಿಟ್ಟಿನಲ್ಲಿ ನಾವು ಭಾಳಷ್ಟು ಸೀರಿಯಸ್ ಆಗಿ ವರ್ಕ್ ಮಾಡಾಕ್ತೀವಿ. ರೈತರ ಸಹಕಾರ ಕೊಟ್ಟರೆ ಆದಷ್ಟು ಬೇಗನೆ ಆ ಯೋಜನೆ ಪೂರ್ತಿಯಾಗಿ ಆ ಉತ್ಪನ್ನದಿಂದ ಏನು ಹೆಚ್ಚಿನ ಲಾಭ ಆಗ್ತೈತಿ, ಅದು ಕೂಡ ರೈತರಿಗೆ ನಾವು ವಿಂಗಡಣೆ ಮಾಡ್ತೇವೆ ಅಂತ ಸಂದರ್ಭದಲ್ಲಿ ಹೇಳಬೇಕು.